ಬೆಳ್ತಂಗಡಿ ಕಂಡ ಅಮೂಲ್ಯ ಬಂಗಾರ. ತನ್ನ ಜೀವನವನ್ನು ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಸೇವೆಗಾಗಿ ಮೀಸಲಾಗಿಟ್ಟ ಹರಿಕಾರ. ಮುಗ್ಧತೆಯ ಜತೆಗೊಂದು ನೇರ ನಡೆನುಡಿಯಲ್ಲೇ ತಾಲೂಕನ್ನು ಐದು ಬಾರಿ ಶಾಸಕರಾಗಿ ಆಳಿದ ಸಾಹುಕಾರ. ಇವರು ನಮ್ಮ ನಿಮ್ಮೆಲ್ಲರ ಮಾನ್ಯ ವಸಂತ ಬಂಗೇರ. ಬೆಳ್ತಂಗಡಿಯ ರಾಜಕೀಯ ಹುಲಿ ಅಸ್ತಂಗತವಾಗಿದ್ರೂ ಬಾಳ ಪಯಣದ ರೋಚಕ ಜೀವನದ ಕತೆ ಮಾತ್ರ ಇನ್ನೂ ಕಣ ಕಣದಲ್ಲಿ ಜೀವಂತವಾಗಿದೆ. ಭೂಮಾಲೀಕರು ಪಟೇಲರಾಗಿದ್ದ ಕುವೆಟ್ಟು ಗ್ರಾಮದ ಕೇದೆ ಸುಬ್ಬ ಪೂಜಾರಿ ಮತ್ತು ದೇವಕಿ ಮುಗ್ಗಗುತ್ತು ದಂಪತಿಯ ಪ್ರಥಮ ಪುತ್ರ ವಸಂತ ಬಂಗೇರರು. ತನ್ನ ಐವರು ತಮ್ಮಂದಿರು, ಓರ್ವ ತಂಗಿಗೆ ತಂದೆಯ ನಂತರ ತಂದೆಯ ಸ್ಥಾನವ ತುಂಬಿದವರು. ಸಾವಿರದ ಒಂಬೈನೂರ ನಲವತ್ತಾರರ ಜನವರಿ ಹದಿನೈದರಂದು ಜನಿಸಿದ ಬಂಗೇರರು ಬೆಳೆದ ಬಳಿಕ ಇಟ್ಟ ಹೆಜ್ಜೆಗಳೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಅಚ್ಚೊತ್ತಾಗಿರುವುದಂತೂ ಸತ್ಯ. ಓಚಣ್ಣ ಎಂದೇ ಜನಜನಿತವಾಗಿದ್ದು ನೇರ ರಾಜಕೀಯ, ನೊಂದವರ ಪಾಲಿನ ಆಶಾಕಿರಣ, ಲೋಪದೋಷವಿಲ್ಲದ ವ್ಯವಹಾರ, ಸಹಾಯಗುಣ, ಕಪ್ಪು ಚುಕ್ಕೆ ರಹಿತ ಮೌಲ್ಯಾಧಾರಿತ ರಾಜಕಾರಣವೇ ಇವರ ವ್ಯಕ್ತಿತ್ವದ ಹಿರಿಮೆ. ಮೊದಲು ಶಾಸಕರಾಗಿದ್ದಾಗ ಬೆಳ್ತಂಗಡಿಗೆ ಮಂಗನ ಕಾಯಿಲೆಯ ಬಿಸಿ ತಟ್ಟಿತ್ತು. ಆಗ ಹಳ್ಳಿ ಹಳ್ಳಿಗಳಲ್ಲಿ ಚಿಕಿತ್ಸೆ ಕೊಡಲು ಶ್ರಮಿಸಿದವರು ಬಂಗೇರರು. ಮಂಗನ ಕಾಯಿಲೆ ಹರಡುವ ಉಣುಗನ್ನು ಬಿರಡೆಯಲ್ಲಿ ಹಾಕಿ ಕಿಸೆಯಲ್ಲಿ ಹಿಡಿದುಕೊಂಡು ವಿಧಾನಸಭೆಗೆ ಹೋಗಿ ಪರಿಹಾರ ಕೊಡದಿದ್ರೆ ಇವನ್ನೇ ಇಲ್ಲಿ ಬಿಡುವುದಾಗಿ ನೇರವಾಗಿ ತರಾಟೆಗೆ ತೆಗೆದುಕೊಂಡು ಜನಪರ ಹೋರಾಟ ಮಾಡಿದರು. ಧೈರ್ಯವಂತನಾಗಿ, ನಿಷ್ಠಾವಂತನಾಗಿ ರಾಮನ ಜನ್ಮಭೂಮಿಯಲ್ಲಿ ರಾಮನ ದೇವಸ್ಥಾನವಾಗಬೇಕು ಎಂದು ಹೋರಾಟ ಮಾಡಿ ಧನ ಸಂಗ್ರಹ ಮಾಡಿದವರಿವರು ಎಂದೆಂದಿಗೂ ನಮ್ಮ ಬೆಳ್ತಂಗಡಿಯ ಹುಲಿ. ಯಾವ ಜಾತಿ ಧರ್ಮದ ಬಗೆಗೂ ಭೇದವನ್ನೇ ತೋರದೆ ಎಲ್ಲರನ್ನೂ ಸಮಾನವಾಗಿ ಸ್ವೀಕರಿಸಿದ ಅಪ್ರತಿಮ ಶಕ್ತಿ ಇದು. ಕಂಡದ್ದನ್ನ ಕಂಡಂತೆ ಹೇಳುವ ಜನಪ್ರಿಯತೆಯನ್ನ ಉಳಿಸಿಕೊಂಡಿರುವ ಏಕೈಕ ವ್ಯಕ್ತಿತ್ವ.
ಮೇಲ್ನೋಟಕ್ಕೆ ಕಠೋರ ಅನಿಸ್ತಾರೆ, ಆದರೆ ಹೃದಯ ಮಾತ್ರ ಭಾರಿ ಮೃದು. ಇವರ ಮಾತಂದ್ರೆ ಹೈಕಮಾಂಡ್ ಥರ, ಅದರಲ್ಲಿ ಸ್ಪಷ್ಟತೆ ಮತ್ತು ನೈಜತೆ ಇತ್ತು. ಭ್ರಷ್ಟಾಚಾರ ನಿರ್ಮೂಲನೆಗೆ ಕಂಕಣಬದ್ಧರಾಗಿದ್ದು ಇವರ ನಡೆಯೇ ಎಲ್ರಿಗೂ ಆದರ್ಶ. ಎಷ್ಟೋ ಕುಟುಂಬಗಳಿಂದು ಎಷ್ಟೋ ಕಾರ್ಯಕ್ರಮಗಳನ್ನು ಇಲ್ಲೇ ಮಾಡ್ತಾ ಇದೆ. ಬೆಳ್ತಂಗಡಿಯ ಬಸ್ ನಿಲ್ದಾಣದ ಬಳಿ ಕಂಗೊಳಿಸ್ತಾ ಇದೆ. ಒಂದು ಸಭಾಂಗಣ ಎಲ್ರಿಗೂ ಸಿಕ್ಕಿದೆ. ಅದುವೇ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ. ಈ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘವನ್ನ ಸ್ಥಾಪಿಸಿದ ಕರ್ತೃ ವಸಂತ ಬಂಗೇರರು.
ಶ್ರೀಯುತರು ನಮ್ಮ ಸಂಘಕ್ಕೆ ವಿಶೇಷವಾದಂತಹ ಪ್ರಾತಿನಿಧ್ಯವನ್ನು ನೀಡಿ ದಿವಂಗತ ರಾಮನಾಯ್ಕರು ಅವರಿಗೆ ಕೊಟ್ಟಂತಹ ಒಂದು ಜಾಗವನ್ನು ಅದನ್ನು ಸಂಘದ ಮುಖಾಂತರ ಸಂಘಕ್ಕೆ ನೀಡಿದಂತಹ ಒಂದು ಮಹಾನ್ ವ್ಯಕ್ತಿತ್ವ. ಅದರ ಮುಖಾಂತರ ನಾವು ಸಂಘಕ್ಕೆ ಸಂಘದಿಂದ ವಾರ್ಷಿಕವಾಗಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಮತ್ತು ಅವರಿಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದೀವಿ. ಆ ಮುಖಾಂತರ ಬಹಳಷ್ಟು ನಮ್ಮ ಸಮಾಜದ ವಿದ್ಯಾರ್ಥಿಗಳು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗೆ ನಮ್ಮ ಸಂಘ ಇವತ್ತು ಇಷ್ಟು ಬೆಳಿಬೇಕಂತಾದರೆ ಅವರ ಒಂದು ಮುತುವರ್ಜಿ ಬಹಳಷ್ಟು ಹೆಚ್ಚು ಇದೆ. ಹೆಸರಿನಲ್ಲಿ ಒಂದು ಜಾಗವನ್ನು ಖರೀದಿ ಮಾಡಿದ್ದೇವೆ, ಸುಮಾರು ಎರಡು ಕೋಟಿ ಐವತ್ತೈದು ಲಕ್ಷದ ಒಂದು ಜಾಗ. ಅದಕ್ಕೆ ಮೂಲ ಪ್ರೇರಣೆ ಶ್ರೀಮಾನ್ ವಸಂತ ಬಂಗೇರು ಅವರೇ ಅವರೇ ಇದ್ದು ಅದನ್ನು ಮಾತುಕತೆಯಲ್ಲಿ ಮುಗಿಸಿ ನಮಗೆ ಸಂಘಕ್ಕೆ ನೀಡಿದ್ದಾರೆ. ಅದನ್ನು ಮುಂದಿನ ದಿನದಲ್ಲಿ ನಾವು ಸಂಘದ ವಿವಿಧ ಚಟುವಟಿಕೆಗಳಾಗಿ ಉಪಯೋಗವನ್ನು ಮಾಡ್ತಾ ಇದ್ದೆ ಇದ್ದೇವೆ ಅಂತೇಳಿ ಹೇಳುತ್ತಾ, ವಿಶೇಷವಾಗಿ ಬಂಗೇರು ಅಂತ ಹೇಳಿದ್ರೆ ಬೆಳ್ತಂಗಡಿಯ ಒಂದು ಬಂಗಾರ, ಅವರನ್ನ ಕಳ್ಕೊಂಡದ್ದು ನಮಗೆ ಅತೀವ ದುಃಖವನ್ನ ನೀಡ್ತಾ ಇದೆ.
ಕನ್ಯಾಡಿ ರಾಮಕ್ಷೇತ್ರವೆಂದು ದಕ್ಷಿಣದ ಅಯೋಧ್ಯೆಯಾಗಿ ಚಿರಪರಿಚಿತ. ಸಹಸ್ರಾರು ಭಕ್ತಾದಿಗಳನ್ನು ತನ್ನತ್ತ ಕೈಬೀಸಿ ಕರೆತಿರೋ ರಾಮಕ್ಷೇತ್ರದ ನಿರ್ಮಾಣದ ರೂವಾರಿಯು ನಮ್ಮ ಬಂಗೇರರು. ಸಹಕಾರಿ ಸಂಘವೊಂದಿದ್ರೆ ಎಲ್ರಿಗೂ ಸಹಕಾರವೇ ಸಿಗುತ್ತೆ, ನನ್ನಿಂದ ಸಹಾಯ ಆಗಬೇಕು ಎಂದು ಪಣತೊಟ್ಟು ಈ ದಿಗ್ಗಜ ಆರಂಭಿಸಿದ ಸಹಕಾರಿ ಸಂಘವೇ ಗುರುದೇವ ಸಹಕಾರಿ ಸಂಘ. ಶೈಕ್ಷಣಿಕವಾಗಿ ಭಾರೀ ಮಹತ್ವದ ಸೇವೆ ನೀಡಿದವರು ಇವರೇನೆ. ಯಾರೇ ಒಬ್ಬ ವಿದ್ಯಾರ್ಥಿ ಕಷ್ಟ ಅಂದ್ರೆ ಸಾಕು ಮರುಗಿದವರಿವರು. ಆದರೆ ಮರುಗಿ ಸುಮ್ಮನಾದವರಲ್ಲ, ತನ್ನ ದುಡಿಮೆಯ ಹಣವನ್ನ ಒಟ್ಟುಗೂಡಿಸಿ ನೆರವಾದವರು, ದಾನಿಗಳ ನೆರವನ್ನ ಪಡೆದು ಜೊತೆಯಾದವರು. ಶಿಕ್ಷಣಕ್ಕಾಗಿ ನಮ್ಮದೇ ಸಂಸ್ಥೆ ಬೇಕು, ಆಗ ವಿದ್ಯಾರ್ಥಿಗಳಿಗೆ ಕಡಿಮೆ ಫೀಸ್ ಜೊತೆಗೆ ಗುಣಮಟ್ಟದ ಶಿಕ್ಷಣ ಕೊಡಬಹುದೆಂದು ಗುರುದೇವ ಕಾಲೇಜನ್ನು ಆರಂಭಿಸಿದರು. ಈ ಮೂಲಕ ವಿದ್ಯಾರ್ಜನೆಗೈದ ಬಹುತೇಕ ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ಟಲು ಕೂಡ ಇರಲಿಲ್ಲ.
ಇನ್ನು ನಾರಾವಿಯಲ್ಲಿ ಎಸ್ಎಸ್ಎಲ್ಸಿ ಪ್ರಾರಂಭಿಸಿ ವೇಣೂರು ಪ್ರೌಢಶಾಲೆಯ ಹೊಸ ಕಟ್ಟಡವನ್ನ ಆರಂಭಿಸಿ ಕೊಕ್ರಾಡಿ ಪಿಯು ಕಾಲೇಜಿಗೆ ಅನುದಾನ ಸ್ಯಾಂಕ್ಷನ್ ಆಗುವಂತೆ ಮಾಡಿ ವೇಣೂರಿನಲ್ಲಿ ವಿಜ್ಞಾನ ವಿಭಾಗವಾಗಬೇಕೆಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಆ ಆಸೆ ಕನಸನ್ನ ಕೂಡ ಸಾಕಾರಗೊಳಿಸಿದರು.
ಶ್ರೀ ಗುರುದೇವ ಕಾಲೇಜು ಅವರ ಒಂದು ಕನಸು. ಬೆಳ್ತಂಗಡಿಯ ಈಗ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಕಾಲೇಜನ್ನು ಕಟ್ಟಿದ್ದಾರೆ. ಮುಖ್ಯವಾಗಿ ಬಡ ಮಕ್ಕಳಿಗಾಗಿ ಈ ಒಂದು ಕಾಲೇಜನ್ನು ಕಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆ ಅಂತ ಹೇಳಿದರೆ, ಈ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂತಹ ಬಡ ಜನತೆಗೆ ಈ ಒಂದು ಶ್ರೀ ಗುರುದೇವ ಪದವಿ ಪೂರ್ವ ಕಾಲೇಜು ಹಾಗೂ ಪ್ರಥಮ ದರ್ಜೆ ಕಾಲೇಜು ಒಂದು ವರದಾನವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅನೇಕ ಹೆತ್ತವರು ಹಾಗೂ ವಿದ್ಯಾರ್ಥಿಗಳು ಶ್ರೀ ಕೆ ಈ ಅಡ್ಮಿಷನ್ ಆಗುವ ಸಂದರ್ಭದಲ್ಲಿ ನಮ್ಮ ವಸಂತ ಬಂಗೇರವರ ಆಫೀಸಿನ ಎದುರುಗಡೆ ನಿಂತಿರುವಂಥ ಒಂದು ದೃಶ್ಯವನ್ನು ನನಗೆ ಈಗಲೂ ಕೂಡ ನೆನಪಿಗೆ ಬರ್ತಾ ಇದೆ.
ಇನ್ನು ಮಂಗಳೂರಿಗೆ ಬೆಳ್ತಂಗಡಿಯಿಂದ ವ್ಯಾಸಂಗಕ್ಕಾಗಿ ಬರೋ ಮಕ್ಕಳಿಗೆ ಮಂಗಳೂರಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಬೇಕು ಅಂದ್ರೆ ಬಂಗೇರರಿಗೊಂದು ಫೋನ್ ಕಾಲ್ ಮಾಡಿದ್ರೆ ಸಾಕಿತ್ತು, ತಕ್ಷಣವೇ ಈ ಸೌಲಭ್ಯ ರುಜುವಾತಾಗ್ತಿತ್ತು. ದೇಶ ಕಟ್ಟುವುದೆಂದ್ರೆ ಕಲ್ಲು ಮಣ್ಣಿನಿಂದಲ್ಲ ಸ್ವಾಮಿ, ಶೈಕ್ಷಣಿಕವಾಗಿದ್ದು ಸ್ಪಂದಿಸಿದ್ರೆ ಭವಿಷ್ಯದ ದೇಶ ಸುಂದರವಾಗಿ ಸದೃಢವಾಗಿ ನಿರ್ಮಾಣವಾಗುತ್ತೆ ಅಂದವರು ನಮ್ಮ ಬಂಗೇರರು. ಬಿಲ್ಲವ ಸಂಘಕ್ಕೆ ಭದ್ರ ಬುನಾದಿ ಹಾಕಿಯೂ ಇವರು ಮೊದಲು ಮಾಡಿದ ಕೆಲಸವೇ ವಿದ್ಯಾದಾನ ಮತ್ತು ಅಶಕ್ತರಿಗೆ ಧನ ಸಹಾಯ. ಕಟ್ಟಕಡೆಯ ಸಮಾಜಕ್ಕೂ ಭೇದವಿಲ್ಲದೆ ಗಟ್ಟಿ ಧ್ವನಿಯಾದವರಿವರು. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಹೊಸಂಗಡಿಯಲ್ಲಿ ಇಂದಿರಾ ವಸತಿ ಶಾಲೆಯ ಆರಂಭದಲ್ಲೂ ನಾಯಕತ್ವದ ಚುಕ್ಕಾಣಿ ಹಿಡಿದವರಿವರು.
ವಸಂತ ಬಂಗೇರರ ನೆನಪು ನಮ್ಮನ್ನು ಕಾಡುತ್ತಿದೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇರುವಂತಹ ಸಂದರ್ಭದಲ್ಲಿ ಅವರು ನನ್ನ ನಾರಾವಿ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೋ ರಸ್ತೆಗಳು, ಅದೆಷ್ಟೋ ಅಣೆಕಟ್ಟುಗಳು, ಅದೆಷ್ಟೋ ಶಾಲೆಗಳು ಅನ್ನು ಮಂಜೂರು ಮಾಡುವುದರ ಒಟ್ಟಿಗೆ ನನ್ನ ಗ್ರಾಮದಲ್ಲಿ, ನನ್ನ ಗ್ರಾಮ ಇಡೀ ರಾಜ್ಯದಲ್ಲಿ ಒಂದು ಪ್ರಥಮ ನೈರ್ಮಲ್ಯ ರತ್ನ ಪುರಸ್ಕಾರ ಪಡೆಯಬೇಕಾದ್ರೂ ಅವರ ಒಂದು ಸಹಾಯ ಇದ್ದೇ ಇದೆ. ಸರ್ಕಾರದಿಂದ ಏನೆಲ್ಲ ಸಹಾಯ ಬೇಕು ಅದನ್ನು ಒದಗಿಸಿಕೊಟ್ಟು ಇವತ್ತು ಪ್ರತಿಯೊಂದು ಮನೆಗೂ ಶೌಚಾಲಯ ಆಗಬೇಕಾದ್ರೆ ಅವರ ಮಾರ್ಗದರ್ಶನ ಇತ್ತು. ವಿದ್ಯಾಭ್ಯಾಸಕ್ಕೆ ಹೆಚ್ಚು ಗಮನವನ್ನು ಕೊಟ್ಟಿದ್ರು. ಇಡೀ ತಾಲೂಕಲ್ಲಿ ಅದೆಷ್ಟೋ ಹಾಸ್ಟೆಲ್ಗಳನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಇದು ಎಲ್ಲ ಹಾಸ್ಟೆಲ್ಗಳನ್ನು ಅಲ್ಲಲ್ಲಿ ನಿರ್ಮಿಸುವುದರ ಒಟ್ಟಿಗೆ ನನ್ನ ಹೊಸಂಗಡಿ ಗ್ರಾಮದಲ್ಲಿ ಇಂದಿರಾ ವಸತಿ ಶಾಲೆ ಅನ್ನುವಂತಹ ಒಂದು ಹಾಸ್ಟೆಲ್ ಅನ್ನು ಮಾಡಿದ್ದಾರೆ. ಅದು ನೋಡ್ಲಿಕ್ಕೆ ಒಂದು ದೊಡ್ಡ ವಿದ್ಯಾಸಂಸ್ಥೆಯಾಗಿ ಕಾಣ್ತಾ ಇದೆ.
ಜನಪದ ಕ್ರೀಡೆ ಕಂಬಳಕ್ಕೆ ಉತ್ತೇಜನ ನೀಡಿ ಇದಕ್ಕೂ ಮಹಾಪೋಷಕರಾದರು ನಮ್ಮ ಬಂಗೇರರು. ನೀವು ಡಯಾಲಿಸಿಸ್ ಯೂನಿಟ್ಗೆ ಭೇಟಿಯಾಗಿದ್ದೀರಾ? ಆಗಿಲ್ಲ ಅಂದ್ರೆ ಒಮ್ಮೆ ಆಗೋಣ ಬನ್ನಿ. ಇಲ್ಲಿರೋ ಪ್ರತಿಯೊಬ್ಬರ ನಗುವಿನ ಹಿಂದೆ ಇರೋ ಶಕ್ತಿಯೇ ನಮ್ಮ ಈ ಜೀವ. ಬೆಳ್ತಂಗಡಿಯಲ್ಲಿ ಡಯಾಲಿಸಿಸ್ ಯೂನಿಟ್ ಸ್ಥಾಪನೆ ಆಗೋ ಥರ ಮಾಡಿ ಎಲ್ಲರ ಆರೋಗ್ಯದಾಯಕ ಬದುಕಿಗೂ ಮೂಲ ತಳಪಾಯವನ್ನು ಹಾಕಿಕೊಟ್ರು. ಬೆಳ್ತಂಗಡಿಯಿಂದ ನಾರಾವಿಗೆ ಸರ್ಕಾರಿ ಬಸ್ಸೇ ಇರಲಿಲ್ಲ. ಈ ವ್ಯವಸ್ಥೆಯು ಸಾಕಾರ ಆಯಿತು. ಇನ್ನು ಇರೋ ಜಾಗಗಳಿಗೆ ಹೋಗೋಕೆ ಬಸ್ ಇದ್ರೂ ಚಾಲಕ ನಿರ್ವಾಹಕರ ಧೋರಣೆಗಳ ಮಧ್ಯೆ ಆ ಬಸ್ ಬೇಕಾದಲ್ಲಿ ನಿಲ್ತಾನೂ ಇರಲಿಲ್ಲ. ಇದಕ್ಕೂ ಹೋರಾಟ ಮಾಡಿ ನಿಲ್ಬೇಕಾದ ಜಾಗದಲ್ಲಿ ಬಸ್ ನಿಲ್ಲೋ ಥರ ಹೋರಾಡಿ ಗೆದ್ದು ಫಲಿತಾಂಶ ಒದಗಿಸಿಕೊಟ್ಟವರು ಕೂಡ ಇವರು.
ಮಾನ್ಯ ನಮ್ಮ ಬೆಳ್ತಂಗಡಿಯ ಮಾಜಿ ಶಾಸಕರಾಗಿರ್ತಕ್ಕಂಥ, ನಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ವಸಂತ ಬಂಗೇರವರು ನಮ್ಮ ನೆರೆಯ ಗ್ರಾಮದ ಕುಗ್ರಾಮವಾಗಿರ್ತಕ್ಕಂಥ ಕೋಲೋಡಿ ಪರಿಶಿಷ್ಟ ಪಂಗಡದ ರಸ್ತೆಗೆ ಸುಮಾರು ನಮ್ಮ ತಾಲೂಕಿನ ಇತಿಹಾಸದಲ್ಲಿ ಸುಮಾರು ಹದಿಮೂರು ಕೋಟಿಗಿಂತಲೂ ಹೆಚ್ಚಿನ ಅನುದಾನವನ್ನು ನೀಡಿ ಐದೂವರೆ ಕಿಲೋಮೀಟರ್ ಸಂಪೂರ್ಣ ಕಾಂಕ್ರೀಟ್ ರಸ್ತೆ, ಅದರಲ್ಲಿ ಆಸುಪಾಸು ನಲವತ್ತು ಮೋರಿ, ಅದರ ಜೊತೆಗೆ ಐದು ಮೇಜರ್ ಬ್ರಿಡ್ಜ್ಗಳನ್ನು ಮಾಡಿ, ಅದರ ಜೊತೆಗೆ ನಮ್ಮ ಆ ಪರಿಸರದಲ್ಲಿರ್ತಕ್ಕಂಥ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ವಿಶೇಷವಾಗಿ ಒಂದು ಬ್ರಿಡ್ಜನ್ನು ಕೂಡ ಮಾಡಿ ಆ ಒಂದು ಆ ಕುಗ್ರಾಮದ ಸಾಧಾರಣ ಒಂದು ನೂರು ಮನೆಗಳಿರುವಂತಹ ಆ ಒಂದು ಪ್ರದೇಶಕ್ಕೆ ಹೊಸ ಬೆಳಕನ್ನು ಚೆಲ್ಲಿದ್ದಾರೆ. ಈ ಒಂದು ಭಾಗದಲ್ಲಿ, ಕೋಲೋಡಿ ಭಾಗದಲ್ಲಿ ವಿಶೇಷವಾಗಿ ಇಷ್ಟೊಂದು ದೊಡ್ಡ ಕೆಲಸ ಆಗಿ ಆ ಒಂದು ಪ್ರದೇಶಕ್ಕೆ ಇವತ್ತು ಕೂಡ ನ್ಯಾಷನಲ್ ಹೈವೇ ತರ ಅಂತ ಒಂದು ರಸ್ತೆ ಮಾಡಿಕೊಟ್ಟಂತ ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದೇನೆ. ಅವರ ಅಭಿವೃದ್ಧಿ ನಮ್ಮ ತಾಲೂಕಿಗೆ ಶಾಶ್ವತವಾಗಿ ಇರ್ತದೆ. ಅದನ್ನು ಮೇಟಿ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮೂವತ್ತೊಂದು ವರ್ಷಗಳ ಇತಿಹಾಸವಿರುವ ವೇಣೂರು ಪೆರ್ಮುಡ ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ಸುದೀರ್ಘ ಮೂವತ್ತೊಂದು ವರ್ಷಗಳಲ್ಲೂ ಗೌರವಾಧ್ಯಕ್ಷರಾಗಿ ಕಂಬಳನ್ನು ಆಯೋಜಿಸುವಲ್ಲಿ ನಮ್ಮೊಂದಿಗೆ ಎಲ್ಲ ರೀತಿಯ ಸಹಕಾರ ಹಾಗೂ ಮಾರ್ಗದರ್ಶನವನ್ನು ನೀಡಿ ನೀಡಿದ್ದು, ಅಷ್ಟೇ ಅಲ್ಲದೆ ಎಂಥ ಕಠಿಣ ಸಂದರ್ಭಗಳಲ್ಲೂ ಕೂಡ ಕಂಬಳವನ್ನು ನಿಲ್ಲಿಸದೆ ಪ್ರತಿ ವರ್ಷಲೂ ವರ್ಷವೂ ವಿಜೃಂಭಣೆಯಿಂದ ಕಂಬಳ ನಡೆಸುವಲ್ಲಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದವರು.
ಬೆಳ್ತಂಗಡಿಯಲ್ಲೊಂದು ಆಡಳಿತ ಸೌಧ ನವಿರಾಗಿ ಕಂಗೊಳಿಸ್ತಿದೆ. ಭದ್ರ ಕಟ್ಟಡ ಆಡಳಿತದ ಪಾರದರ್ಶಕತೆಗೆ ವೇದಿಕೆಯನ್ನೇ ಸೃಷ್ಟಿಸಿದೆ. ಇದರ ಹಿಂದಿನ ಔದಾರ್ಯತೆ ಮೆರೆದವರು. ಇನ್ನು ನೀರಿನ ಸಂಗ್ರಹ, ನೀರಿನ ಗುಣಮಟ್ಟ, ನೀರಿನ ಸಂರಕ್ಷಣೆಗಾಗಿ ಇವರು ಮಾಡಿರೋ ಹೋರಾಟದ ಪ್ರತಿಫಲ ಅನೇಕಾನೇಕ. ಡ್ಯಾಮ್ ಅಣೆಕಟ್ಟುಗಳನ್ನು ಅಲ್ಲಲ್ಲಿ ನಿರ್ಮಿಸಿರುವ ಕೀರ್ತಿ ಇವರಿಗೆ ಸಲ್ಲುತ್ತೆ.
ಎರಡು ಸಾವಿರದ ಹತ್ತೊಂಬತ್ತರ ಬಳಿಕ ಪ್ರವಾಹದ ಹಾವಳಿ ಜೋರಾಗಿತ್ತು. ಪ್ರವಾಹ ಬೆಳ್ತಂಗಡಿ ತಾಲೂಕನ್ನೇ ತಲ್ಲಣಗೊಳಿಸಿತ್ತು. ಎಷ್ಟೋ ಜನರ ಜೀವನ ಬರಡಾಗಿತ್ತು. ಅದಾಗ ನೆರೆ ಸಂತ್ರಸ್ತರ ನೆರವಿಗೆ ಧಾವಿಸಿದವರು ನಮ್ಮ ಬಂಗೇರರು. ಬೆಳ್ತಂಗಡಿಗೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು. ಬಡವರಾದವರು ಎಲ್ಲಿಗೆ ತಾನೇ ಹೋಗಬೇಕು ಹೇಳಿ? ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾನೇ. ಇದರ ಅತ್ಯಗತ್ಯ ತುಂಬಾನೇ ಇದೆ ಎಂಬುದನ್ನು ಅರಿತ ಬಂಗೇರರು ಮೂಲಭೂತ ಸೌಕರ್ಯವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸ್ಥಾಪನೆಗೆ ಮುನ್ನುಡಿಯನ್ನ ಬರೆದರು. ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಠ್ಯವನ್ನ ತೆಗೆದು ಕನ್ನಡ ವಿಷಯಕ್ಕೆ ಹಿಂಬಡ್ತಿ ನೀಡಿದ ಕ್ರಮವನ್ನ ವಿರೋಧಿಸಿ ಹೋರಾಟವಾದಾಗ ಅಲ್ಲಿ ಹೋರಾಟದ ಪ್ರಥಮ ರೂವಾರಿಯಾಗಿ ಘರ್ಜಿಸಿ ಪಠ್ಯ ಮರು ಸೇರ್ಪಡೆಯಾಗುವಂತೆ ಹೋರಾಡಿದವರಿವರು. ಇಂದಿನ ಆಳುವ ವರ್ಗ ಕಾರ್ಮಿಕರ ಹಕ್ಕು ಸವಲತ್ತುಗಳನ್ನು ನಾಶ ಮಾಡಿ ಮಾಲಕರ ಹಿತ ಕಾಪಾಡಲು ಮುಂದಾಗುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಿ ಇದರ ವಿರುದ್ಧ ಕೂಡ ಹೋರಾಟವನ್ನ ನಡೆಸಿ ಕಾರ್ಮಿಕರಿಗೆ ಸಮಾನ ನ್ಯಾಯ ಸಿಗುವಲ್ಲಿ ಶ್ರಮಿಸಿದವರಿವರು.
ಬಂಗೇರರು ಕೆಲಸ ಮಾಡುವಾಗ ಅಥವಾ ಸಹಾಯಧನ ಮಾಡುವಾಗ ಬೆಳ್ತಂಗಡಿ ಅವರು ಬೆಳ್ತಂಗಡಿ ತಾಲೂಕಿನವರ, ನನ್ನ ಮತದಾರರ, ನನ್ನ ಪಕ್ಷದವರ ಅದನ್ನು ನೋಡ್ತಾ ಇರಲಿಲ್ಲ. ಇಡೀ ಬೆಳ್ತಂಗಡಿ ತಾಲೂಕಿನ ಎಂಬತ್ತೊಂದು ಗ್ರಾಮ ಗ್ರಾಮಗಳಿಗೆ ಅಭಿವೃದ್ಧಿಯ ಬೆಳಕನ್ನು ಪಸರಿಸಿದ ಹೆಗ್ಗಳಿಕೆ ಬಂಗೇರಿಗೆ ಸಲ್ತದೆ. ಹಾಗೆ ಅಮಾಯಕರಿಗೆ, ದೀನ ದಲಿತರಿಗೆ, ಬಡವರಿಗೆ ಅವರು ಹೂವಿನಂತೆ ಮೃದುವಾದ ವ್ಯಕ್ತಿತ್ವ ಬಂಗೇರದ್ದು. ನಾನು ಅನೇಕ ಸಂದರ್ಭದಲ್ಲಿ ನೂರಾರು ವಿದ್ಯಾರ್ಥಿಗಳನ್ನು ವಸಂತ ಬಂಗೇರವರ ಆಫೀಸಿಗೆ ಕರ್ಕೊಂಡು ಹೋದಾಗ ತುಂಬಾ ರಿಯಾಯಿತಿ ಮಾಡಿದ್ದಾರೆ. ಭಗವಂತ ಅವರಿಗೆ ಅವರ ದಿವ್ಯ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡ್ಲಿ. ಇನ್ನೊಮ್ಮೆ ಬೆಳ್ತಂಗಡಿಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಗೆ ಬಂಗೇರರು ಹುಟ್ಟಿ ಬರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಾನು ಮಾಜಿ ಶಾಸಕರಾದಂತಹ ಕೆ ವಸಂತ ಬಂಗೇರ ಜೊತೆ ಅವರ ಆಪ್ತ ಸಹಾಯಕನ ರೀತಿಯಲ್ಲಿ ಹಲವಾರು ವರ್ಷ ಕೆಲಸಗಳನ್ನ ಮಾಡಿದ್ದೇನೆ. ಅವರು ಕೊಟ್ಟಂತಹ ಕೆಲಸಗಳನ್ನ ಚಾಚು ತಪ್ಪದೆ ನಾನು ಮಾಡುವಂತಹ ಕೆಲಸವನ್ನು ಮಾಡಿದ್ದೇನೆ. ನನಗೆ ಮುಖ್ಯವಾಗಿ ಅವರು ನಡೆಸ್ತಿದ್ದಂತಹ ಹೋರಾಟಗಳು ನೆನಪು ಬರ್ತದೆ. ಬಡವರು ಯಾವುದೇ ವಿಚಾರದಲ್ಲಿ ತಮಗೆ ಅನ್ಯಾಯವಾದಾಗ ಬಂದು ಹೇಳಿದಂತಹ ವಿಚಾರಗಳನ್ನು ಅದು ಕೊನೆ ಮುಟ್ಟುವ ತನಕ ಅದರನ್ನ ಬೆನ್ನು ಹಿಡಿದು ಅವರಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸಗಳನ್ನ ಮಾನ್ಯ ವಸಂತ ಬಂಗೇರರು ಮಾಡ್ತಾ ಇದ್ರು. ಬಡ ಜನತೆ ಪರವಾಗಿ ಹೋರಾಟ ನಡೆಸಿದಂತಹ ವಸಂತ ಬಂಗೇರರು ನಮ್ಮನ್ನ ಅಗಲಿರುವಂತದ್ದು ನಮ್ಗೆಲ್ಲ ದುಃಖದ ವಿಚಾರ.
ಶ್ರೀಮಂತರನ ಕಪಿ ಮುಷ್ಟಿಕ್ ಕಾನೂನು ಕೊಂಡು ಇಂದಿರಾ ಗಾಂಧಿ ಜನಕ್ಲೆಗ್ ಎಡ್ಡೆ ಅವರು ಜನಕ್ಲೆ ಸ್ವಾತಂತ್ರ್ಯ ಅವರು ಪಣದು ದೇವರಾಜ ಅರಸು ಮುಖ್ಯಮಂತ್ರಿ ಇಪ್ಪುನ ಟೈಮುಡು ಒಕ್ಕಲು ಮಸೂದೆ ಕಾನೂನು ಕೊಣತೇರು. ಅವು ತಿರುಗುಬಾನ ಹಂಡು ಆ ಟೈಮುಡು ಬೀದಿಗೆ ಜತ್ತನಾರು ವಾ ಅಧಿಕಾರ ಲಜ್ಜಾಂತೆ ದಿವಂಗತ ವಸಂತ ಬಂಗೇರ್ ಆರ್ನ ಒಟ್ಟುಗು ನೂತು ಇರ್ನೂತು ಸಾವಿರ ಕಟ್ಲೆ ಜವನೇರು ಹೋರಾಟಗು ರೆಡಿಯಾಯರು. ಒವ್ವೇ ಒಂಜಿ ಜೀವದ ಹಂಗು ತೊರೆದು ಜನಕ್ಲೆಗ್ ನ್ಯಾಯ ಕೊರ್ಪಣ ಒಂಜಿ ಹಿತಾದಿಷ್ಟಿನ ತರೆಟದಿ ಒಂದು ಪ್ರತಿ ಒಂಜಿ ಬಡವನ ಕಣ್ಣು ಒರೆಸೊಂದು ಪ್ರತಿ ಒರಿಯಾಗ್ಲ ಭೂಮಸೂದೆದ ಕಾನೂನನ್ನು ನ್ಯಾಯವಾಯಿನ ರೀತಿಡು ನ್ಯಾಯವು ಒಪ್ಪಿಸಾದು ಪ್ರತಿ ಒರಿಯಾಗ್ಲ ಈ ತಾಲೂಕುಡು ದೆತ್ತು ಕೊರ್ನ್ಯಾರು ದಿವಂಗತ ವಸಂತ ಬಂಗೇರು.
ಬಡವರ ಪಾಲಿಗೆ ಭಾಳ ಒಂದು ಸಹಾಯ ಮಾಡುವಂಥ ಮನುಷ್ಯರಾಗಿದ್ದರು. ಆ ಕಾಲದಲ್ಲಿ ಎಸ್ ಎಲ್ ಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಲು ಭಾಳ ಕಷ್ಟ ಆಗ್ತಿತ್ತು. ಅಂದರೆ ಕಡಿಮೆ ಅಂಕ ಗಳಿಸಿ ಮತ್ತು ಬಡ ವಿದ್ಯಾರ್ಥಿಗಳಿಗೆ ದೊಡ್ಡ ಶುಲ್ಕ ಕೊಟ್ಟು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಕಷ್ಟ ಆಗ್ತಿತ್ತು. ಆ ಸಂದರ್ಭದಲ್ಲಿ ಅವರು ನಮ್ಮನ್ನೆಲ್ಲ ಸೇರಿಸಿ ಗುರುದೇವ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಒಂದು ಪಿ ಯು ಕಾಲೇಜನ್ನು ಸ್ಥಾಪನೆ ಮಾಡಿದರು. ಈ ಕಾಲೇಜಿನಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಕಡಿಮೆ ಶುಲ್ಕದಲ್ಲಿ ಮತ್ತು ಕಡಿಮೆ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡಿ ವಿದ್ಯಾಭ್ಯಾಸವನ್ನು ಕೊಡ್ತಾಯಿದ್ದರು.
ಕರಾವಳಿಯ ಖಡಕ್ ಧ್ವನಿಯಾಗಿದ್ದ ವಸಂತ ಬಂಗೇರ ಕಟ್ಟಕಡೆಯ ತನಕವೂ ತನ್ನ ನೇರ ಮತ್ತು ಸ್ವಂತಿಕೆಯ ಮೂಲಕವೇ ಕಟಿಬದ್ಧರಾಗಿ ನಿಂತರು. ಅಪರೂಪದ ರಾಜಕಾರಣಿ ಇಂದು ನಮ್ಮ ಜೊತೆಗಿಲ್ಲ. ಆದರೂ ಮಾಡಿರೋ ಸುಕಾರ್ಯ ನಮ್ಮೆಲ್ಲರನ್ನ ಬಡಿದೆಚ್ಚರಿಸಿ ಅವರ ಜೀವಂತಿಕೆಯನ್ನ ಬಿಂಬಿಸ್ತಾ ಇದೆ. ಮನುಷ್ಯನಾದವನು ದೊಡ್ಡ ಮನೆ ಕಟ್ಟಬೇಕು, ಕೋಟಿ ಕಾರು ತೆಗೆದುಕೊಂಡು ಮೆರೀಬೇಕು ಅಂತ ದುರಾಸೆ ಪಡ್ತಾನೆ. ಆದರೆ ಅಂಥವರ ಮಧ್ಯೆ ಬಡವರ ಕಷ್ಟದ ಪರಿಹಾರಕ್ಕಾಗಿ, ಬಡವರ ಉತ್ತಮ ಜೀವನಕ್ಕಾಗಿ ನೈಜ ರಾಜಕಾರಣ, ನೇರ ನಡೆನುಡಿ, ಪಾರದರ್ಶಕ ಜೀವನ ಶೈಲಿಯ ಮೂಲಕ ಹೋರಾಡಿ ಗೆದ್ದವರಿವರು.
ಸೋತಾಗ ಕುಗ್ಗದೆ, ಗೆದ್ದಾಗ ಬೀಗದೆ, ಪ್ರತಿಯೊಬ್ಬರನ್ನ ಯಾವ ಜಾತಿ ಧರ್ಮದಿಂದ ಅಳತೆ ಮಾಡದೆ ಸಮಾನವಾಗಿ ಕಂಡವರು ನಮ್ಮ ಬಂಗೇರರು. ತನ್ನ ಜೀವನದಲ್ಲಿ ಇನ್ನೊಬ್ಬರ ಸಹಾಯಕ್ಕಾಗಿ ಮಾಡಿರೋ ಸಾಲದ ಲೆಕ್ಕ ಯಾರಿಗೂ ಸಿಗಲಿಕ್ಕಿಲ್ಲ. ಆದರೂ ಎಲ್ಲವನ್ನ ಸಮಾಜಕ್ಕಾಗಿ ಮಾಡಿದ್ದೇನೆ ಅನ್ನುವ ತೃಪ್ತ ಭಾವನೆಯ ಜೊತೆಗೆ ನಮ್ಮೊಡನೆ ನಮ್ಮವರಾಗಿದ್ದವರು ಬಂಗೇರರು. ಯಾರೇ ಇವರನ್ನ ಭೇಟಿಯಾದರೂ ಸಾಕು, ಅವರಲ್ಲೊಂದು ಮುಗ್ಧ ನಗು ಇತ್ತು, ಅಲ್ಲೊಂದು ತಮಾಷೆಯ ಮಾತಿತ್ತು, ಆ ತಮಾಷೆಯ ಜೊತೆಗೊಂದು ಜವಾಬ್ದಾರಿಯ ಪಣವಿತ್ತು. ಆ ಜವಾಬ್ದಾರಿಯ ಮಧ್ಯೆ ಸಹಾಯ ಮಾಡಬೇಕು ಅನ್ನೋ ಕನಸಿತ್ತು. ಆ ಕನಸನ್ನ ಸಾಕಾರಗೊಳಿಸಿ ಇಂದಿಗೂ ಎಲ್ಲರ ಮಧ್ಯೆ ಛಲ ಮತ್ತು ಮಾನವೀಯತೆಯನ್ನ ಮೆರೆದವರು, ಮನಸ್ಸಿನಲ್ಲಿ ಅಚ್ಚೊತ್ತಾಗಿ ಜೀವಿಸಿದವರು ಮಾನ್ಯ ವಸಂತ ಬಂಗೇರರಿಗೆ ನುಡಿ ನಮನವ ಸಲ್ಲಿಸ್ತಾ ನಮ್ಮ ಬಂಗೇರ ಎಂದಿಗೂ ಬಂಗಾರ, ಎಂದೆಂದಿಗೂ ಅಜರಾಮರ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಎನ್ನ ಜೀವನಡು ನಿಕಲಿಗೆ ಎಗರ್ಕಾಣಲ ಬೇಜಾರು ಮಲ್ತಿತ್ತೆ ನಾಂಡ ನಿಖಿಲ್ ಮಾತೆರ್ಲಿಂಕ ಕ್ಷಮೆ ಕೊರಡು ಈ ಸಂದರ್ಭ ಕ್ಷಮೆ ಯಾಚನೆ ಮಲ್ತೊಂದುಲ್ಲ.
ಬಿಸಿಯ ಹನಿಗಳು.